ಸುಪ್ರೀಂ ಕೋರ್ಟ್ ಏಳು ಜನ ಬೆಂಚು ಈ ತೀರ್ಪನ್ನ ಕೊಟ್ಟಿದೆ. ಮಾನ್ಯ ಏನು ಸಿದ್ದರಾಮಯ್ಯವರು ಒಂದೂವರೆ ತಿಂಗಳಾಯ್ತು ತಾವು ಏನು ಸ್ವಾಗತಿಸಿದಿರ ಒಳ ಮೀಸಲು ಜಾರಿನ. ಆದ್ರೆ ಸ್ವಾಗತ ಮಾಡೋಕ್ಕಿಂತ ಮುಂಚೆ ನೀವು ಕರ್ನಾಟಕ ರಾಜ್ಯದಲ್ಲಿ ಜಾರಿ ಮಾಡಬೇಕು ಅಂತ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಕ್ಕಮಗಳೂರು ಜಿಲ್ಲಾ ಘಟಕದ ಮುಖಂಡರು, ನಮ್ಮ ಜಿಲ್ಲಾ ಕಮಿಟಿಯ ಮುಖಂಡರು, ಹಾಗೆ ನಮ್ಮ ಮಹಿಳಾ ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಸಹ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ, ಕೂಡಲೇ ನೀವು ಒಳ ಮೀಸಲಾತಿ ಜಾರಿ ಮಾಡಬೇಕು, ಇಲ್ಲ ಅಂದ್ರೆ ನುಡಿದಂತೆ ನಡೆಯಲ್ಲ ಅಂತ ಈ ಸಂದರ್ಭ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಸಂವಿಧಾನ ಬಗ್ಗೆ ಮಾತಾಡ್ತೀರಾ, ಹಾಗೆ ಒಳ ಮೀಸಲಾತಿ ಜಾರಿ ಯಾಕೆ ಮಾಡ್ತಿಲ್ಲ ನೀವು? ಹಾಗೆ ಸಿದ್ದರಾಮಯ್ಯ ಅವರು ಎಲ್ಲರನ್ನೂ ಸಹ ನೀವು ಸಚಿವ ಸಂಪುಟದ ಮನವೊಲಿಸಿ ಈ ಒಳ ಮೀಸಲಾತಿ ಜಾರಿ ಮಾಡಬೇಕು. ಇದರಲ್ಲಿ ಯಾವುದೇ ಸಮುದಾಯಕ್ಕೂ ಅನ್ಯಾಯ ಆಗಲ್ಲ, ಎಲ್ಲ ಸಮುದಾಯಕ್ಕೂ ಸಹ ಸಾಮಾಜಿಕ ನ್ಯಾಯ ಸಿಗುತ್ತೆ. ಹಾಗಾಗಿ ಇದು ಏನು ಸದಾಶಿವರು, ನಿವೃತ್ತ ಸದಾಶಿವರು ಅವರು ಇದನ್ನ ಅಧ್ಯಯನ ಮಾಡಿ ಸದಾಶಿವ ಆಯೋಗವನ್ನೇ ಮಾಡಿ ಅವರು ಎಲ್ಲ ಸಮಾಜಕ್ಕೂ ಸಹ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇದು ಸುಪ್ರೀಂ ಕೋರ್ಟಲ್ಲಿ ಏನು ಆಗಸ್ಟ್ ಒಂದನೇ ತಾರೀಕು ಈ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಬಹಳ ಮಹತ್ವದ ತೀರ್ಪು. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೂಡಲೇ ಜಾರಿ ಮಾಡಬೇಕು ಅಂತ ನಾನೊಬ್ಬ ಚಿಕ್ಕಮಗಳೂರು ಜಿಲ್ಲಾ ಸಂಚಾಲಕನಾಗಿ, ಕೃಷ್ಣಪ್ಪ ಸ್ಥಾಪಿತ ಸಂಘಟನೆ ಸಂಚಾಲಕನಾಗಿ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಏನು ಇವತ್ತು ಎಲ್ಲ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ತಾಲೂಕು ಹಳ್ಳಿಗಳಿಂದ ಇವತ್ತು ಒಳ ಮೀಸಲಾತಿ ಜಾರಿ ಆಗ್ಲೇಬೇಕಂತ ನಮ್ಮೆಲ್ಲ ಸ್ನೇಹಿತರು, ದಾಸಂಸ ಕಾರ್ಯಕರ್ತರು, ಹಾಗೆ ಮುಖಂಡರು, ಮಹಿಳಾ ಪದಾಧಿಕಾರಿಗಳು ಎಲ್ಲ ನೂರು ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ. ಮತ್ತೆ ಬಹಳ ಹಳ್ಳಿಗಳಿಂದ ಎಷ್ಟೇ ಕೆಲಸ ಇದ್ರೂ ಸಹ ಒತ್ತಡದಿಂದ ಬಂದಿದ್ದಾರೆ. ಹಾಗಾಗಿ ನಾವು ಈ ಒಂದು ಯಾಕೆ ಒಂದು ಚಳುವಳಿ ಮಾಡ್ತಾ ಇದೀವಿ ಅಂದ್ರೆ, ಸರ್ಕಾರ ಒಂದೂವರೆ ತಿಂಗಳು ನೋಡುದು ಮಾಡ್ತಾರೆ ಅಂತ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ, ಇದು ಜಾರಿ ಮಾಡ್ಲೇಬೇಕು. ಜಾರಿ ಮಾಡಿಲ್ಲ ಅಂದ್ರೆ ನಾವು ಸುಮ್ಮನೆ ಕೂರಕ್ಕಾಗಲ್ಲ. ಹಾಗಾಗಿ ಒಳ ಮೀಸಲಾತಿ ಸರ್ಕಾರ ಕೂಡಲೇ ಪರಿಗಣಿಸಿ ಜಾರಿ ಮಾಡ್ಬೇಕಂತ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೂವತ್ತು ಜಿಲ್ಲೆ ಹೋರಾಟ ಮಾಡ್ಕೊಂಡು ಎಲ್ಲಾ ಜಿಲ್ಲಾ ಕೇಂದ್ರದಲ್ಲೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸ್ತಿದ್ದೀವಿ. ನಮ್ಮ ಏನು ರಾಜ್ಯ ಸಂಚಾಲಕರು ಗುರುಮೂರ್ತಿ ಅವರು ಒಂದು ಆದೇಶ ಮಾಡಿದ್ರು, ಎಲ್ಲಾ ಜಿಲ್ಲೆಗೂ ಎಲ್ಲಾ ಜಿಲ್ಲಾ ಕೇಂದ್ರದಲ್ಲೂ ಮಾಡ.
ಎಲ್ಲೆಲ್ಲಿ ಸ್ಟ್ರೈಕ್ ಮಾಡಿದೀವಿ ಅಂದ್ರೆ, ಇವತ್ತು ನಮ್ಮ ಬಂಧುಗಳು ಈ ಹೋರಾಟಕ್ಕೋಸ್ಕರ ಬರೋಕ್ಕೋಸ್ಕರ ಬೆಳಗಾವಿಯಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಅಲ್ಲಿ ಅವಾಗ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ರು. ಕರ್ನಾಟಕ ರಾಜ್ಯದಲ್ಲೇ ರಕ್ತ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಈ ಹೋರಾಟಕ್ಕೆ ನಾವು ಸ್ಪಂದಿಸಿದರೆ ನಮ್ಮ ಹಳ್ಳಿ ಕಡೆಯಿಂದ ಮತ್ತೆ ಹೆಚ್ಚಿನ ಅಂಶ ಕೊನೆ ಬಾರ್ಡರ್ ಎನ್ ಆರ್ ಪುರ ಅಲ್ಲಿಂದ ಬಂದಿದ್ದಾರೆ. ನಮ್ಮ ಲೋಕಲ್ ಅಲ್ಲಿ ಇರೋಂಥವ್ರು, ಹತ್ತತ್ರದಲ್ಲಿ ಇರೋಂಥವ್ರು ಇವತ್ತು ಬಂದಿಲ್ಲ ಅಂದ್ರೆ ನಾಚಿಕೆ ಆಗ್ತದೆ. ಒಳ ಮೀಸಲಾತಿ ವರ್ಗೀಕರಣ ನಮಗೆ ಹೋರಾಟ ಮಾಡೋದಕ್ಕೆ ಕೊಡ್ತಾರ ಅಥವಾ ಎಲ್ಲರಿಗೂ ಕೊಡ್ತಾರ? ಯಾಕೆ ಬರ್ತಾ ಇಲ್ಲ? ಒಬ್ಬೊಬ್ರು ಐದಾರು ಜನ ಕರ್ಕೊಂಬಂದ್ರೆ ನೂರು ಜನ ಆಗ್ತೀವಿ ಬಂಧುಗಳೇ. ಆದ್ರಿಂದ ಈಗ ನಮ್ಮ ಹೋರಾಟ ಯಶಸ್ವಿಯಾಗಿದೆ. ಮುಖ್ಯಮಂತ್ರಿಯವರು ವರದಿ ಕೊಡಿಸ್ಕೊಡ್ಬೇಕು ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸಿರುವಂತ ನನ್ನೆಲ್ಲ ಬಂಧುಗಳಿಗೆ, ನನ್ನೆಲ್ಲ ಸ್ನೇಹಿತರಿಗೆ ವಂದಿಸ್ತಾ.
ಆ, ನಾನು ಅಭಿನಂದಿಸ್ತಿದ್ದೀನಿ. ಜೈ ಭೀಮ್, ಜೈ ಭೀಮ್.
ಈಗ.
ಮಾಡಲಿಕ್ಕೆ ನಾವು ಇವತ್ತು ಸಿದ್ಧರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡೆಮೋಕ್ರಾಸಿ ಶೃಂಗೇರಿ ಕೊಪ್ಪ ಇವತ್ತು ಎಲ್ಲ ತಾಲೂಕು ಕಡೆ ಬರ್ತಾರೆ. ಕಾಂಗ್ರೆಸ್ ಲತಾ ತಾಲೂಕು ಸ್ವಾಮಿ ಮಹಿಳಾ ಸಂಘ ಮೇಡಮ್ ಅವರು ಬಂದರು.